ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 32. ವಸಿಷ್ಠಳನ್ನು ಅರ್ಧ ಗಂಟೆಯಲ್ಲಿ ಹುಡುಕಿದ್ದ ವಸಿಷ್ಠ ಇದುವರೆಗೂ ಅವಳಿಗಾಗೆ ಮೀಸಲಿಟ್ಟಿದ್ದ ಪ್ರೀತಿಯ ಬಗೆ ಬಗೆದು ಉಣಿಸುತ್ತಿದ್ದ. ಅವರನ್ನೇ ನೋಡುತ್ತಿದ್ದ ದೀಕ್ಷಾ ನೊಂದು ರೂಮ್ ಸೇರಿದ್ದಳು. ಸರಿ ಚಿನ್ನು ಬಾ, ಏರ್ಪೋರ್ಟ್ಗೆ ಡ್ರಾಪ್ ಮಾಡ್ತೀನಿ ಎಂದು ಕರೆದ ತಕ್ಷಣ ತಿಂಡಿ ಆದ ತಕ್ಷಣ ನೋ ನೋ ದಾದಾ, ನಾನು ಬರಲ್ಲ Vasu, I am not going ಎಂದು ವಸುವಿನ ಕೈ ಹಿಡಿದು ಚಿಕ್ಕ ಮಗುವಿನಂತೆ ಅಂಟಿಕೊಂಡಳು. ನಾನು ತಮಾಷೆ ಮಾಡ್ತಿಲ್ಲ ಚಿನ್ನು, ಅಲ್ಲಿ ಎಂದು ಬಾಯಿಗೆ ಬಂದ ಪದವ ನುಂಗಿ ಅವಳು ಅಲ್ಲಿ ಹಾಸ್ಪಿಟಲ್ನಲ್ಲಿ ಇದ್ದಾಳಂತೆ ಬಾ ಎಂದು ಅವಳ ಕೈ ಹಿಡಿದ. ಓಕೆ ದಾದಾ, ಹಾಗಾದರೆ ನೀನು ಬಾ ಎಂದು ಮುದ್ದಾಗಿ ಕರೆದಳು. ನಾನು ಆ ಮನೆಗೆ ಬರಲ್ಲ ಅಂತ ಗೊತ್ತಿಲ್ವಾ ಚಿನ್ನು, ಸುಮ್ಮನೆ ಬಾ ಎಂದು ಅವಳ ಕೈ ಹಿಡಿದು ಎಳೆದ. ದಾದಾ ಪ್ಲೀಸ್ ಲೀವ್ ಮೀ, ಇಲ್ಲ ನಾನಿಲ್ಲಿ 1 ವೀಕ್ ಸ್ಟೇ ಆಗ್ತೀನಿ ಎಂದು ಹಠ ಹಿಡಿದು ಅಲ್ಲೇ ಕುಳಿತು ಬಿಟ್ಟಳು. ಚಿನ್ನು ಎಂದು ಕೂಗಿದವನ ಕೂಗಿಗೆ ಪೂರ್ತಿ ಮನೆ ಸ್ತಬ್ಧವಾಗಿತ್ತು. ಅವನ ಪ್ರೀತಿಯಲ್ಲಿ ಈಗಷ್ಟೇ ಮಿಂದೆದ್ದ ಅವಳಿಗೆ ಅವನ ಕೋಪ ಭರಿಸಲಾಗಲಿಲ್ಲ. ಹೇಳೋದು ಅರ್ಥ ಮಾಡ್ಕೋಬೇಕು ಎಂದು ಜೋರು ದನಿಯಲ್ಲಿ ಹೇಳಿದ. ಅವನ ಈ ಕೂಗಾಟಕ್ಕೆ ಹೆದರಿ ಅಳತೊಡಗಿದಳು ವೈಶಿಷ್ಟ್ಯ. ದಾದಾ ಹೊಡಿಬೇಡಿ, ನಾನು ಹೋಗ್ತೀನಿ, ಇಲ್ಲಿರಲ್ಲ ಎಂದು ಅಳುತ್ತಾ ಬಿಕ್ಕಿದಾಗ ಅವನ ಕೋಪ ತಣ್ಣಗಾಗಿತ್ತು. ಚೋಟು, ಏನಾಗಿದೆ ನಿಂಗೆ? ಈಗ ತಾನೇ ನಗ್ತಾ ಖುಷಿಯಲ್ಲಿದ್ದ ಅವಳನ್ನು ಆಗಲೇ ಅಳಿಸ್ತಾ ಇದೆಯಲ್ಲ ಎಂದು ಅವನಷ್ಟೇ ಕೋಪದಿ ಕೂಗಿದರು ವಸುಂಧರ. ವಸು, ನೀನು ದಾದಾಗೆ ಬೈಬೇಡ, ಅವನಿಗೆ ನಾನು ಇಷ್ಟ ಇಲ್ಲ ಎಂದು ಬಿಕ್ಕುತ್ತಾ, ಪಪ್ಪ ಹೋಗ್ತೀನಿ, ಮತ್ತೆ ಮಮ್ಮಿ ಯಾವಾಗ ಕಳಿಸ್ತಾರೋ ಗೊತ್ತಿಲ್ಲ, ಬೈ ಪಪ್ಪ, ಮಿಸ್ you ಎಂದು ರಾಘವೇಂದ್ರ ಅವರನ್ನು ತಬ್ಬಿದಳು. ವಸಿಷ್ಠ, ಒಂದೇ ವಾರ ಇರ್ತಾಳಂತೆ, ಇರಲಿ ಬಿಡು, ತಾವೂ ಮಗನಿಗೆ ಮನವಿ ಮಾಡಿದರು. ಹೌದು ವಸಿಷ್ಠ, ಅವಳು ಇರಲಿ, ಮತ್ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ ಎಂದು ನರಹರಿಯವರು ನುಡಿದರು. ಮೈಥಿಲಿ ಮಾತ್ರ ಮೌನಿ. ಅವರ ಸಂಸಾರದ ವಿಷಯದಲ್ಲಿ ತಲೆ ಹಾಕಿ ಯಾಕೆ ತೊಂದರೆ ಮೈ ಮೇಲೆ ಎಳೆದುಕೊಳ್ಳಲಿ ಎಂದು ಸುಮ್ಮನೆ ನಿಂತಿದ್ದಳು. ಓಕೆ, ಆದರೆ ಕೇವಲ ಒಂದು ವಾರ, ಅದಾದ ಮೇಲೆ ಒಂದು ದಿನವೂ ನೀನಿಲ್ಲಿ ಇರೋ ಹಾಗಿಲ್ಲ ಎಂದು ಗಂಭೀರವಾಗಿಯೇ ತಕ್ಷಣ ಓಡಿ ಬಂದು ಅವನ ತಬ್ಬಿ thank you Dada, thank you so much ಎಂದು ಒಂದು ರೌಂಡ್ ಕುಣಿದೇ ಬಿಟ್ಟಳು. ಆ ಮುದ್ದು ಹುಡುಗಿಯ ನೋಡುವುದೇ ಎಲ್ಲರಿಗೂ ಚಂದ. ಸರಿ ಸರಿ ಬಾಯ್ಗ, ನಿಂಗೆ ಏನೋ ತೋರಿಸಬೇಕು ಎಂದು ಅವಳ ಎತ್ತಿಕೊಂಡ. ದಾದಾ ಕಾಲ್ ಬಾಬಿ, ಅವರು ನಮ್ಮ ಜೊತೆ ಬರಲಿ ಎಂದು ಕಾಲು ಬಡಿದಳು. ದೂರದಲ್ಲಿ ನಿಂತಿದ್ದ ಮಡದಿಯ ನೋಡಿ ಹೆಂಡ್ತಿ ಬಾ ಎಂದು ಕರೆದ. ಮೌನವಾಗಿ ತಲೆ ಆಡಿಸಿದಳು. ಅಜ್ಜನೆಡೆ ಒಮ್ಮೆ ನೋಡಿದಳು. ಉರಿಗಣ್ಣು ಬೀರುತ್ತಾ ಅವಳತ್ತ ಬೇಗ ಎಂದಾಗ ಅವನ ಹಿಂದೆ ಹೊರಟವಳು, ಚಿನ್ನು ಮೊದಲು ನಿನಗೇನಾದರೂ ತಿನ್ನೋಕೆ ಅಥವಾ ಬೇರೆ ನೆಸೆಸರಿ ಥಿಂಗ್ಸ್ ಬೇಕಿದ್ರೆ ತಗೋ, ಆಮೇಲೆ ನಾನು ಸರ್ಪ್ರೈಸ್ ಕೊಡೋಕೆ ಕರೆದುಕೊಂಡು ಹೋಗ್ತೀನಿ ಅವನೆಂದಾಗ ತನ್ನ ಕೆನ್ನೆಯ ಮೇಲೆ ಬೆರಳಿಟ್ಟು ಯೋಚಿಸಿದಂತೆ ನಟಿಸಿದ ವೈಶಿಷ್ಟ್ಯ, ನನಗೆ ಇಷ್ಟು ಬಿಗ್ ಕಿಟ್ ಕ್ಯಾಟ್ ಬೇಕು ಎಂದು ಕೈಗಳ ಚಾಚಿ ಪುಟ್ಟ ಮಗುವಿನಂತೆ ಕೇಳಿದಾಗ ನಕ್ಕು ಬಿಟ್ಟ ವಸಿಷ್ಠ. ಬಹುಶಃ ಇದೇ ಅನಿಸುತ್ತೆ ಇಷ್ಟು ವರ್ಷದಲ್ಲಿ ಅವ ಇಷ್ಟೊಂದು ನಗುತ್ತಿರುವುದು. ಓಕೆ ಚಿನ್ನು ಎಂದವ ಅವಳ ತನ್ನ ಪಕ್ಕ ಕೂರಿಸಿಕೊಂಡ. ಮೈಥಿಲಿ ಹಿಂದೆ ಕುಳಿತಳು.
ಭಾಬಿ ನೀವು ಯಾಕೆ ಮಾತಾಡ್ತಾ ಇಲ್ಲ? Do you know ನನಗೆ ಸೈಲೆಂಟ್ ಆಗಿರೋರನ್ನ ನೋಡೋಕೆ ಲೈಕ್ ಆಗಲ್ಲ ಎಂದಾಗ ಮಡದಿಯನ್ನೊಮ್ಮೆ ನೋಡಿದ ವಸಿಷ್ಠ ಅವಳ ಕೊರಳ ಬಳಿ ಕೆಂಪಾಗಿದ್ದ ಗಾಯಗಳೇ ತಿಳಿಸುತ್ತಿದ್ದವು ಅವನ ಹಿಡಿತ ಅವಳಿಗೆ ಹಿಂಸೆ ನೀಡಿದೆ ಎಂದು. ಅವಳ ಕೈಗಳ ಮೇಲೆ ಅಲ್ಲಲ್ಲಿ ಗಾಯ. ನೋಡಿದವ ಏನೂ ಮಾತನಾಡಲಿಲ್ಲ, ಸುಮ್ಮನೆ ಉಳಿದುಬಿಟ್ಟ. ಮಾತಾಡೋ ಅಷ್ಟು ಸ್ವಾತಂತ್ರ್ಯ ನನಗಿಲ್ಲವಲ್ಲ ಎಂದಳು. ಆ ಮಾತು ತಾಗುವವನಿಗೆ ತಾಗಿತ್ತು. ಭಾಬಿ ನಿಮ್ಮದು ದಾದಾದು ಲವ್ ಸ್ಟೋರಿ ಹೇಳಿ ಎಂದು ಕುತೂಹಲದಿ ಹಿಂದೆ ತಿರುಗಿ ಕೇಳಿದಳು ವೈಶಿಷ್ಟ್ಯ. ಲವ್ ಎಂದು ಉಸುರಿದವಳ ತುಟಿಯಲ್ಲಿ ಒಣನಗು. ಕಾರಣ ಕಾರು ಓಡಿಸುವವನಿಗೂ ಗೊತ್ತು. ಹೇಳಿ ಭಾಬಿ ಎಂದು ಮತ್ತೊಮ್ಮೆ ಕೇಳಿದಳು. ಇಲ್ಲ ಪುಟ್ಟ, ನಮ್ಮದು ಅರೇಂಜ್ ಮ್ಯಾರೇಜ್ ಎಂದಾಗ ಮುಖ ಚಿಕ್ಕದು ಮಾಡಿದಳು. ಯಾಕೋ ಚಿನ್ನು, ಬೇಜಾರಾಯ್ತಾ ಎಂದು ಕೇಳಿದಾಗ ಅವನಿಗೆ ಕಣ್ಮಿಟುಕಿಸಿ, ನೋ ದಾದಾ, ನೀವಿಬ್ಬರೂ ಮೇಡ್ ಫಾರ್ ಈಚ್ ಅದರ್ ಗೊತ್ತಾ? ಅದಕ್ಕೆ ಯಾರು ನಿಮ್ಮಿಬ್ಬರಿಗೂ ಜೋಡಿ ಮಾಡಿದ್ರು ಅಂತ ಥಿಂಕ್ ಮಾಡ್ತಿದ್ದೆ ಎಂದು ನಕ್ಕಾಗ ಅವಳ ಫೋನ್ ರಿಂಗಣಿಸಿತು. ಯಾರದು ಫೋನ್, ದಿಲ್ಲಿಯಿಂದಾನಾ ಎಂದ ವಸಿಷ್ಠ. ಮುಖದಲ್ಲಿ ಕೋಪ ಇರದಿದ್ದರೂ ಗಾಂಭೀರ್ಯ ಇದ್ದೇ ಇತ್ತು. ಆಯುಷ್ ಮಂಕಿ, ಹೆವಿ ಟಾರ್ಚರ್ ಎಂದು ಮುದ್ದಾಗಿ ಬೈದವಳ ಪರಿಗೆ ನಕ್ಕವ, ರಿಸೀವ್ ಮಾಡಿ ನಾನು ಬರೋದಿಲ್ಲ ಅಂತ ಹೇಳು ಚಿನ್ನು, ಸುಮ್ಮನೆ ಟೆನ್ಷನ್ ಮಾಡ್ಕೋತಾರೆ ಎಂದ ಕಾರು ಓಡಿಸುತ್ತಾ. ಹಲೋ ಎಂದು ಇವಳು ಹೇಳುವ ಮುನ್ನ ಅವನೇ ಬೈಯಲು ಶುರುವಿಟ್ಟ. ಅವನ ಮಾತು ಕೇಳಲಾಗದೆ ಸ್ಪೀಕರ್ಗೆ ಹಾಕಿದಳು. Hello Vaishu, are you mad? Common sense ಇಲ್ವಾ ನಿಂಗೆ? ಮನೇಲಿ ಒಂದು ಮಾತು ಹೇಳಬೇಕು ಅಂತ ಗೊತ್ತಾಗಲ್ವಾ? ನಿಂಗೆ ಇಷ್ಟ ಅಂತ ಐಸ್ ಕ್ರೀಮ್ ತಗೊಂಡು ಬಂದಿದ್ದೆ ನಾನು. ಯಾರಿಗೂ ಹೇಳದೆ ಹೋಗೋ ಅವಶ್ಯಕತೆ ಇತ್ತಾ? ವಸಿಷ್ಠ ಸಿಕ್ಕಿದಾರಾ? ಮೊದಲು ನಿನ್ನ ಲೊಕೇಶನ್ ಕಳಿಸು, ನಾನು ಅದನ್ನು ವಸಿಷ್ಠ ಅವರಿಗೆ ಶೇರ್ ಮಾಡ್ತೀನಿ. ಅಲ್ಲಿ ಯಾರಾದರೂ ಹೆಣ್ಣು ಮಕ್ಕಳು ಇದ್ದರೆ ಅಲ್ಲೇ ನಿಲ್ಲು, ದೂರ ಹೋಗಬೇಡ, ಯಾರ ಬಳಿನೂ ಮಾತಾಡಬೇಡ. ಮತ್ತು ವಸಿಷ್ಠ ಅವರು ಬಂದ ತಕ್ಷಣ ಏನಾದರೂ ತಿನ್ನು, ಇಲ್ಲಿಂದ ಹಾಗೆ ಹೋಗಿದೀಯಾ, ಮನೆಗೆ ಬಾ, ಅವಾಗಿದೆ ನಿಂಗೆ ಮತ್ತೆ ಎಂದು ಇನ್ನೂ ಬೈಯುವಾಗ, ಏ ಆಯು ಸುಮ್ಮನೆ ಇರು, ನಾನು ಆಲ್ರೆಡಿ ದಾದಾ ಜೊತೆ ಇದ್ದೀನಿ, ತಿಂಡಿನೂ ಆಯಿತು, ನಾನು ಇನ್ನೂ ಒಂದು ವಾರ ಬರಲ್ಲ ಅಂತ ಹೇಳೋಕೆ ಕಾಲ್ ರಿಸೀವ್ ಮಾಡಿದ್ದು, ಇಲ್ಲ ಅಂದಿದ್ರೆ ನಿನ್ನ ಕಾಲ್ ನಾನು ಯಾಕೆ ರಿಸೀವ್ ಮಾಡ್ತಿದ್ದೆ ಎಂದಳು ನಗು ಬಂಧಿಸಿ. ಚಿನ್ನು ಏನು ಹೇಳ್ತಿದೀಯಾ? ಇಲ್ಲಿ ಅತ್ತೆಗೆ ಹುಷಾರಿಲ್ಲ, ಹಾಸ್ಪಿಟಲ್ನಲ್ಲಿ ಇದ್ದೀವಿ, ಪ್ಲೀಸ್ ಬಂದ್ಬಿಡು ವೈಶು ಎಂದವನ ಧ್ವನಿಯಲ್ಲಿ ನೋವಿತ್ತು. ಸುಳ್ಳು ಹೇಳಬೇಡ ಆಯು ಎಂದು ನೊಂದುಕೊಂಡಾಗ ವಿಡಿಯೋ ಕಾಲ್ ಆನ್ ಮಾಡು ಎಂದು ವಿಡಿಯೋ ಕಾಲ್ ಮಾಡಿದ್ದ. ಮಮ್ಮಿ, ನಾನು ದಾದಾ ಬಳಿ ಬಂದಿದ್ದೀನಿ, ನೀವು ಟೆನ್ಸ್ ಆಗಬೇಡಿ ಪ್ಲೀಸ್, ಇನ್ನೊಂದು ವೀಕ್ ಬಿಟ್ಟು ಬರ್ತೀನಿ, ನೀವು ಹುಷಾರಾಗಿ ಎಂದು ಕಣ್ಣೀರಿಟ್ಟಳು. ವಸಿಷ್ಠ ಮಾತ್ರ ಮುಖವನ್ನು ದಾರಿಯಿಂದ ದೂರ ಸರಿಸಿಲ್ಲ. ಓಕೆ ಪುಟ್ಟು, ಚೋಟು ಹೇಗಿದ್ದಾನೆ ಎಂದು ಮೆಲ್ಲಗೆ ಬಂದಿತ್ತು ಧ್ವನಿ ಅತ್ತಲಿಂದ. ಮಮ್ಮಿ is A hero ಎಂದು ಕ್ಯಾಮರಾ ಅವನತ್ತ ತಿರುಗಿಸಲು ತಕ್ಷಣ ಫೋನ್ ಕ್ಯಾಮರಾ ಮುಚ್ಚಿ, ಚಿನ್ನು ನಾನು ಕಿಟ್ಕ್ಯಾಟ್ ತರ್ತೀನಿ ಎಂದು ಇಳಿದು ಹೋದ. ಮಮ್ಮಿ ಬೇಜಾರಾಗಬೇಡಿ ಆಯಿತಾ, ಬರುವಾಗ ನಾನು ದಾದಾನ ಕರ್ಕೊಂಡು ಬರ್ತೀನಿ, ಜೊತೆಗೆ ಇಲ್ಲಿ ನೋಡಿ ಬಾಬಿ ಎಂದು ಹಿಂದೆ ಕುಳಿತಿದ್ದ ಮೈಥಿಲಿಗೆ ತೋರಿದಳು. ನೆಟ್ವರ್ಕ್ ಇಶ್ಯೂ ಆಗಿ ಕರೆ ಕಟ್ಕಾಯಿತು.
ಛೆ, ಮಮ್ಮಿಗೆ ನಿಮ್ಮನ್ನು ತೋರಿಸಬೇಕಿತ್ತು ಎಂದು ಬೇಜಾರಾದ ವೈಶಿಷ್ಟ್ಯಳ ತಲೆ ಮೇಲೆ ಕೈ ಇಟ್ಟು, ಇರಲಿ ಬಿಡು, ಇವಾಗ ನಗ್ತಾ ಇರು ಎಂದಳು. ಅತ್ತಿಗೆ ನಾದಿಗೆಯ ಮಾತು ಸಾಗುವಾಗ ವಸಿಷ್ಠ ದೊಡ್ಡ ಕಿಟ್ಕ್ಯಾಟ್ ಪ್ಯಾಕನ್ನೇ ಹೊತ್ತು ತಂದಿದ್ದ. Thank you ದಾದಾ ಎಂದವಳೆ ಒಂದಾದ ಮೇಲೊಂದಂತೆ ಎಲ್ಲ ಖಾಲಿ ಮಾಡುವಲ್ಲಿ ತೊಡಗಿದಳು. ಅವಳ ನೋಡುತ್ತಾ ಕಾರ್ ಡ್ರೈವ್ ಮಾಡಿದವನ ಮುಖದಲ್ಲಿ ಪುಟ್ಟ ನಗು ಪಟ್ಟಾಗಿ ಕುಳಿತಿತ್ತು. ಬಾಬಿ, ಬೇಜಾರಾಗಬೇಡಿ, ನನಗೆ ಕಿಟ್ಕ್ಯಾಟ್ ಅಂದರೆ ತುಂಬ ಇಷ್ಟ ಎಂದು ಒಂದು ಖಾಲಿಯಾದಾಗ ಒಮ್ಮೆ ಹೇಳುತ್ತಿದ್ದರೆ ತಿಳಿ ನಗುವಷ್ಟೇ ಮೈಥಿಲಿಯ ಉತ್ತರ. ಕಾರ್ ನಿಂತದ್ದು ಊರಿನ ಹೊರಗೆ, ಅದೇ ರೆಸಾರ್ಟ್ ಬಳಿ, ಅದೇ watchman. This is a surprise to you my little angel ಎಂದು ಅವಳ ಕೈ ಹಿಡಿದು ರೆಸಾರ್ಟ್ ತೋರಿದ. ವಾವ್ ದಾದಾ, ಸೋ ಬ್ಯೂಟಿಫುಲ್ ಎಂದು ಕುಣಿಯುತ್ತ ಒಳ ನಡೆದರೆ ನೆನಪಿನಂಗಳಕ್ಕೆ ಬಂದ ಕಹಿ ನೆನಪುಗಳ ದಾಳಿಗೆ ಹೆದರಿ ನಿಂತಳು ಮೈಥಿಲಿ. ಅಲ್ಲಿಂದಲೇ ಅಲ್ಲವಾ ತನ್ನ ಜೀವನದ ಪಥ ಬದಲಾಗಿದ್ದು. ವಸಿಷ್ಠ ಒಮ್ಮೆ ಅವಳತ್ತ ತಿರುಗಿ ನೋಡಲು ಸುಮ್ಮನೆ ನಡೆದಳು. ದಾದಾ, it's so nice ಎನ್ನುತ್ತಾ ರೆಸಾರ್ಟ್ ಸುತ್ತ ತಿರುಗಿದ ತಂಗಿಯ ಸಂತೋಷವ ಕಣ್ತುಂಬಿಕೊಳ್ಳುತ್ತಿದ್ದನವ. ಪುಟ್ಟ, ಬಾ ಇಲ್ಲಿ, ನಿನಗೇನೋ ತೋರಿಸೋದಿದೆ ಎಂದು ಆ ರೂಮಿನತ್ತ ಕರೆದುಕೊಂಡು ಹೋದ. ಅಂದು ಮೈಥಿಲಿಗೆ ತೋರಿಸಿದ್ದ ಕಬೋರ್ಡ್ ಓಪನ್ ಮಾಡಿದವ, ನೋಡಿಲ್ಲಿ, ಇದೆಲ್ಲ ನಿನಗಾಗಿ ನಾನು ತೆಗೆದುಕೊಂಡಿರೋ ಬಟ್ಟೆಗಳು ಎಂದು ಒಂದೊಂದೇ ಬಟ್ಟೆಯ ತೆಗೆದು ಆಸ್ಥೆಯಿಂದ ತೋರಿಸಿದ. Thank you ದಾದಾ ಎಂದು ಎಲ್ಲವ ಮೈಮೇಲೆ ಇಟ್ಟು ನೋಡಿದಳು. ಪುಟ್ಟ ಪುಟ್ಟ ಬಟ್ಟೆಗಳಿಂದ ಹಿಡಿದು ಮಾಡ್ರನ್ ಗೌನ್ವರೆಗೂ ಜೋಡಿಸಿದ್ದ. ಇಲ್ಲಿ ನೋಡು, ನಿಂಗಾಗಿ ಬ್ಯಾಂಗಲ್ ಎಲ್ಲ ತಂದಿದ್ದೀನಿ ಎಂದು ಒಂದಷ್ಟು ಬಳೆ ಮತ್ತು ಆಟಿಕೆಗಳ ತೋರಿದ. I missed your love very much ದಾದಾ ಎಂದು ಅವನ ತಬ್ಬಿ ಕಣ್ಣೀರಾದಳು. ಚಿನ್ನು, ಅಳಬಾರ್ದು, ನೀನು ಯಾವಾಗಲೂ ನಗ್ತಾ ಇರಬೇಕು ಆಯ್ತಾ ಎಂದು ಅವಳ ಹಣೆಗೆ ಮುತ್ತಿಟ್ಟು ಕರೆತಂದ. ಮೈಥಿಲಿ ಕಾಫಿ ಎಂದಾಗ ತಲೆ ಆಡಿಸಿ ನಡೆದಳು. ಅವಳ ಕರೆತಂದ ಉದ್ದೇಶ ಅದಾಗಿತ್ತಾ? ದಾದಾ, ಬಾಬಿ ಜೊತೆ ನೀವು ಹ್ಯಾಪಿಯಾಗಿ ಯಾಕೆ ಮಾತಾಡಲ್ಲ ಎಂದಳು ಮೆಲ್ಲಗೆ. ಇಲ್ಲ ಪುಟ್ಟು, ನಾವು ಹ್ಯಾಪಿಯಾಗೇ ಇದ್ದೀವಿ ಎಂದು ಮಾತು ಮರೆಸಿ ಅವಳನ್ನು ಗಾರ್ಡನ್ಗೆ ಕರೆತಂದ. ಅವರಿಬ್ಬರೂ ಅದು ಇದು ಮಾತನಾಡುವಾಗ ಮೈಥಿಲಿ ಕಾಫಿ ತಂದಳು. Thank you Bobby, ನೀವು ಕುಡಿಯಲ್ವಾ ಎಂದು ಕೇಳಿದವಳಿಗೆ ನಗು ನೀಡಿ, ಇಲ್ಲ ಪುಟ್ಟ, ನಾನು ಕಾಫಿ ಕುಡಿಯಲ್ಲ ಎಂದು ಹೊರಡುವಳ ಕೈ ಹಿಡಿದು ತನ್ನ ಪಕ್ಕ ಕೂರಿಸಿಕೊಂಡು ಇಲ್ಲೇ ಇರಿ ಎಂದಳು. ಮತ್ತೆ ಬಾಬಿ, ದಾದಾ ತುಂಬ ಬೈತಾರಾ? ಅದು ಕನ್ನಡದಲ್ಲಿ ಸಮಥಿಂಗ್ ಕೋಪಿಷ್ಟ ಅಲ್ವಾ ಎಂದಾಗ ಜೋರಾಗಿ ನಕ್ಕಳು ಮೈಥಿಲಿ. ಅವಳ ನಗು ನೋಡಿ, ನೀವು ನಕ್ಕಾಗ ತುಂಬ ಚೆನ್ನಾಗಿ ಕಾಣ್ತೀರಾ, ಹೀಗೆ ನಗಿ ಎಂದು ಮನಸಾರೆ ನುಡಿದಳು. ನೀವಿಬ್ಬರು ಮಾತಾಡ್ತೀರಿ, ನನಗೆ ಅರ್ಜೆಂಟ್ ಕಾಲ್ ಇದೆ ಎಂದು ಎದ್ದು ನಡೆದ ವಸಿಷ್ಠ. ಇಬ್ಬರೂ ಅದೇನೇನೋ ಮಾತನಾಡುತ್ತಾ ಕುಳಿತಿದ್ದರು. ಆಗ ಇದ್ದಕ್ಕಿದ್ದಂತೆ ಮೈಮೇಲೆ ಕಾಫಿ ಚೆಲ್ಲಿಕೊಂಡಳು ವೈಶಿಷ್ಟ್ಯ. ಪುಟ್ಟ, ಏನು ಮಾಡಿಕೊಂಡೆ ಎಂದು ಗಾಬರಿ ತೋರಿದ ಮೈಥಿಲಿಗೆ, ಬಾಬಿ ಕಾಫಿ ಬಿಸಿ ಇಲ್ಲ, ನಾನು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಎಂದು ರೂಮಿಗೆ ನಡೆದಳು. ಅವಳ ನೋಡುತ್ತಾ ನಿಂತಿದ್ದಳು ಮೈಥಿಲಿ. ಲೋ, ಬಾಸ್ ಹೇಳಿದ್ದು ಒಂದೇ ಹುಡುಗಿ, ಇವಳೇ ಇರಬೇಕು, ಎತ್ತಾಕೊಳ್ಳಿ ಎಂಬ ಧ್ವನಿಗೆ ಹಿಂತಿರುಗುವುದರೊಳಗೆ ಮೈಥಿಲಿಯ ಪ್ರಜ್ಞೆ ತಪ್ಪಿಸಿ ಎಳೆದುಕೊಂಡು ಹೋದರು ಇಬ್ಬರು. ದಾದಾ, ಬಾಬಿ ಎಲ್ಲಿ ಎಂದು ವಸಿಷ್ಠನ ಬಳಿ ಕೇಳಿದಳು ವೈಶಿಷ್ಟ್ಯ.
ನಿನ್ನ ಜೊತೆಗೆ ಇದ್ಲಲ್ಲ ಚಿನ್ನು ಎಂದವ ತನ್ನ ಫೋನ್ನಲ್ಲಿ ಏನೋ ಮಾಡುತ್ತಿದ್ದ. ಇಲ್ಲ ದಾದಾ, ನಾನು ಡ್ರೆಸ್ ಚೇಂಜ್ ಮಾಡ್ತಿದ್ದೆ, ಅವರು ಕಾಣ್ತಿಲ್ಲ ಎಂದಾಗ ಅಡುಗೆ ಮಾಡ್ತಿರ್ಬೇಕು ನೋಡು, ಅದು ಅವಳ ಫೇವರೇಟ್ ಪ್ಲೇಸ್ ಎಂದು ನಕ್ಕ. ಆದರೆ ಬದಲಾಗಿ ವೈಶು ನಗಲಿಲ್ಲ. ಇಲ್ಲ ದಾದಾ, ರೆಸಾರ್ಟ್ ಒಳಗೆ ಎಲ್ಲೂ ಇಲ್ಲ ಎಂದಳು ಭಯದಿ. ವಾಟ್ ಎಂದು ಮೇಲೆದ್ದವನ ಹುಬ್ಬುಗಳು ಗಂಟಿಕ್ಕಿದವು. ನೀನು ಇನ್ನೊಮ್ಮೆ ವಾಶ್ರೂಮ್, ರೂಮ್ ಎಲ್ಲ ಚೆಕ್ ಮಾಡು, ನಾನು ಹೊರಗೆ ನೋಡ್ತೀನಿ ಎಂದು ಫೋನ್ ಎತ್ತಿಟ್ಟು ಹೊರ ನಡೆದ. ಮೈಥಿಲಿ, ಮೈಥಿಲಿ ಎಂದು ರೆಸಾರ್ಟ್ ಪೂರ್ತಿ ಕೇಳುವಂತೆ ಕೂಗುತ್ತಲೇ ಹುಡುಕಿದ. ಎಲ್ಲೂ ಅವಳ ಸುಳಿವಿಲ್ಲ. ಅವರಿದ್ದ ಗಾರ್ಡನ್ ಕಡೆಗೆ ಬಂದಾಗ ಅವಳ ಒಂದು ಗೆಜ್ಜೆ ಸ್ವಿಮ್ಮಿಂಗ್ ಪೂಲ್ ಬಳಿ ಬಿದ್ದಿತ್ತು. ಅನುಮಾನದಿ ಕೈಗೆತ್ತಿಕೊಂಡ. ದಾದಾ, ಎಲ್ಲೂ ಇಲ್ಲ ಎಂದು ವೈಶು ನುಡಿದಾಗ ಭಯದಲ್ಲೇ ವಾಚ್ಮನ್ ಬಳಿ ಓಡಿದ. ವಾಚ್ಮ್ಯಾನ್ ಎಂದು ಅರಚುತ್ತಾ ಬಂದವನ ಕಣ್ಣಿಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ವಾಚ್ಮ್ಯಾನ್ ಕಾಣಲು ಭಯದಿಂದ ನೀರು ಹಾಕಿ ಎಚ್ಚರಿಸಿದ. ಸರ್, ಸರ್, ಅವರು ಮೇಡಮ್ನ ಎಂದು ಬಡಬಡಿಸಿದ ಅವನು. ಏನಾಯಿತು, ಎಲ್ಲಿ ಮೈಥಿಲಿ ಎಂದು ಕೇಳಿದಾಗ, ಸರ್ ಅದು ನಾನು ಇಲ್ಲೇ ಇದ್ದೆ, ಅದ್ಯಾರೋ ಮೇಡಮ್ನ ಎತ್ತಿಕೊಂಡು ಹೋಗ್ತಿದ್ರು, ಮೇಡಮ್ ಪ್ರಜ್ಞೆ ತಪ್ಪಿದ್ರು, ನಾನು ಓಡಿ ಹೋಗಿ ನೋಡುವಷ್ಟರಲ್ಲಿ ಯಾರೋ ಹಿಂದಿನಿಂದ ತಲೆಗೆ ಹೊಡೆದರು, ನನಗೆ ಏನೂ ಮಾಡೋಕ್ಕಾಗಲಿಲ್ಲ ಸರ್ ಎಂದಾಗ ವಸಿಷ್ಠನ ಕೈಗಳು ಕೋಪದಿಂದ ಮುಷ್ಟಿ ಕಟ್ಟಿದವು. ವೈಶಿಷ್ಟ್ಯ ಹೆದರಿದಳು. ಬಾಸ್ಟರ್ಡ್, ನೀನ್ಯಾಕೋ ಇರೋದು, ವೇಸ್ಟ್ ಫೆಲೋ ಎಂದು ಬೈದವ ತನ್ನ ಫೋನ್ ಹಿಡಿದು ಚಿನ್ನು ಕಮ್ ಫಾಸ್ಟ್ ಎಂದು CCTV footage ನೋಡಲು ಓಡಿದ. ಅವನ ಹಿಂದೆ ಇಬ್ಬರು ಓಡಿದರು. ದಾದಾ, ಬಾಬಿ, ಪಾಪ ನೋಡಿ ಹೇಗೆ ಮಾಡಿದ್ದಾರೆ ಎಂದು ಅಳುತ್ತಾ ಹೇಳಿದಳು ವೈಶಿಷ್ಟ್ಯ. ಮೈಥಿಲಿ ಪ್ರಜ್ಞೆ ತಪ್ಪುವ ಮುನ್ನ ಕೊಸರಾಡುವಾಗ ಅವಳ ಕೆನ್ನೆಗೆ ಹೊಡೆದಿದ್ದ ಒಬ್ಬ. ಅದನ್ನು ನೋಡಿದವನ ಕೋಪ ಎಲ್ಲೆ ಮೀರಿತ್ತು. ಕೂಡಲೇ ಯಶವಂತ್ಗೆ ಫೋನ್ ಮಾಡಿದ. ಹೆಲೋ ಯಶವಂತ್, ಈಗಲೇ ನಾನೊಂದು ವಿಡಿಯೋ ಕಳಿಸ್ತೀನಿ, ಆ ಬಾಸ್ಟರ್ಡ್ ಎಲ್ಲಿ ಹೋಗಿದ್ದಾನೋ ಇನ್ನೈದು ನಿಮಿಷದಲ್ಲಿ ನನಗೆ ಗೊತ್ತಾಗಬೇಕು ಎಂದು ಮೈಥಿಲಿಯ ಕಿಡ್ನಾಪ್ ವಿಡಿಯೋ ಕಳಿಸಿದವ ಮತ್ತೆ ವಿಕಾಸ್ಗೆ ಕರೆ ಮಾಡಿದ್ದ. ಹೆಲೋ ವಿಕಾಸ್, ಈ ಕೂಡಲೇ ನನ್ನ ರೆಸಾರ್ಟ್ಗೆ ಬಾ, ಇಲ್ಲಿ ಚಿನ್ನು ಇದ್ದಾಳೆ, ಅವಳನ್ನು ಕರೆದುಕೊಂಡು ಮನೆಗೆ ತಲುಪಿಸು ಎಂದು ಆಜ್ಞೆ ಮಾಡಿ ಕರೆ ತುಂಡರಿಸಿದವ, ಮೈಥಿಲಿ ಕಿಡ್ನಾಪ್ ಆಗಿರೋ ವಿಚಾರ ಯಾರಿಗೂ ಹೇಳಬೇಡ ಚಿನ್ನು, ನೀನು ವಿಕಾಸ್ ಜೊತೆ ಮನೆಗೆ ಹೋಗು, ನಾನು ಇನ್ನರ್ಧ ಗಂಟೆಯಲ್ಲಿ ನಿನ್ನ ಭಾಬಿನ ಕರೆದುಕೊಂಡು ಬರ್ತೀನಿ ಎಂದು ಭರವಸೆ ಕೊಟ್ಟು ಹೊರಬಂದ. ನನ್ನ ತಂಗಿ ಒಳಗೆ ಇದ್ದಾಳೆ, ವಿಕಾಸ್ ಬರೋವರೆಗೂ ಅವಳನ್ನು ಕಾಯೋದು ನಿನ್ನ ಜವಾಬ್ದಾರಿ ಎಂದು ವಾರ್ನ್ ಮಾಡಿ ಕಾರ್ ತಿರುಗಿಸಿದ. ಸುತ್ತಲೂ ಕತ್ತಲು. ಚಿಕ್ಕದಾದ ಕಿಂಡಿಯಿಂದ ಮೈಥಿಲಿಯ ಮೇಲೆ ಮಾತ್ರ ಬೆಳಕು ಬೀಳುತ್ತಿದೆ. ಅವಳ ಮುಖವೊಂದು ಬಿಟ್ಟು ಮತ್ತಾರ ಮುಖವೂ ಕಾಣದು, ಅಷ್ಟು ಕತ್ತಲು. ಅಲ್ಲೊಂದು ಇಲ್ಲೊಂದು ಅವರ ಮಾತುಗಳು. ತುಂಬ ಹೊತ್ತು ಕಟ್ಟಿ ಹಾಕಿದ್ದರು ಅವಳನ್ನು. ಹಾಗಾಗಿ ಕೈಯೆಲ್ಲ ಮಡುಗಟ್ಟಿ ಹೋಗಿತ್ತು. ಕಾಲು ನೋವು ಶುರುವಾಗಿತ್ತು. ಕುರ್ಚಿ ಮೇಲಲ್ಲದೆ ಕಂಬಕ್ಕೆ ಕಟ್ಟಿದ್ದರು ಅವಳನ್ನು. ದೇವರೇ, ಯಾಕಪ್ಪ ಈ ಶಿಕ್ಷೆ? ನನ್ನ ಪಾಡಿಗೆ ನಾನಿದ್ದೆ ಅಲ್ವಾ? ಇವರ್ಯಾರೋ ನನ್ನ ಯಾಕೆ ಕರೆದುಕೊಂಡು ಬಂದಿದ್ದಾರೆ? ನಾನು ಯಾರಿಗೆ ಅನ್ಯಾಯ ಮಾಡಿದ್ದೀನಿ? ಇವರು ನನಗೇನಾದರೂ ಮಾಡಿದರೆ? ಅಪ್ಪ, ಕೊನೆ ಸರಿ ಅಪ್ಪನ ನೋಡಬೇಕಿತ್ತು. ವಸಿಷ್ಠ ಅವರಿಗೆ ಮೊದಲೇ ಬೇಡವಾಗಿದ್ದೆ. ಈ ವಿಷಯ ತಿಳಿದರೆ ಅದಕ್ಕೂ ನನ್ನೇ ದೂರೋದು. ಅವರು ತಂಗಿಯ ಪ್ರೀತಿಯಲ್ಲಿ ಮುಳುಗಿದ್ದಾರೆ, ನನ್ನ ಹುಡುಕೋದು ಇಲ್ಲ. ಆದರೆ ಅಪ್ಪ, ನಾನು ಸತ್ತೆ ಅಂತ ಗೊತ್ತಾದರೆ ಅವರು ಉಳಿತಾರಾ? ಬೇಡಪ್ಪ ತಂದೆ, ಇಂಥದೊಂದು ಬದುಕು ಇನ್ನಾರಿಗೂ ಕೊಡಬೇಡ ಎಂದು ಮನದಲ್ಲೇ ದೇವರ ಮೊರೆ ಹೋದವಳ ಮನದ ನೋವು ಪದಗಳಿಂದ ತಿಳಿಸಲಾಗದಂಥದ್ದು. ಪ್ಲೀಸ್ ಬಿಡಿ, ನನಗೇನು ಮಾಡಬೇಡಿ ಎಂದು ಅಳುತ್ತಿದ್ದಳು ಮೈಥಿಲಿ. ಪ್ರತಿ ನಿಮಿಷಕ್ಕೆ ಒಮ್ಮೆ ಅವಳು ಇದೇ ಮಾತು ಉಚ್ಚರಿಸುತ್ತಿದ್ದರೂ ಅತ್ತಲಿಂದ ಶೂನ್ಯ ಪ್ರತಿಕ್ರಿಯೆ. ಆದರೆ ಈ ಬಾರಿ ಒಬ್ಬ ಉತ್ತರಿಸಿದ. ಇರೇ, ನಿನ್ನ ಏನು ಮಾಡಲ್ಲ, ನಮ್ಮ ಬಾಸ್ ಬರ್ತಾರೆ ಎಂದವ ಅದ್ಯಾರಿಗೋ ವಿಡಿಯೋ ಕಾಲ್ ಮಾಡಿ, ಬಾಸ್, ನೀವು ಹೇಳಿದ ಹುಡುಗಿ ಎಷ್ಟು ಕಷ್ಟಪಟ್ಟು ಕರೆದುಕೊಂಡು ಬಂದ್ವಿ ಗೊತ್ತಾ, ಅರ್ಧ ಗಂಟೆಯಿಂದ ಕಾಲ್ ಮಾಡ್ತಿದ್ದೀವಿ, ನೀವೇ ಪಿಕ್ ಮಾಡ್ತಿಲ್ಲ ಎಂದು ಮೈಥಿಲಿಯ ತೋರಿಸಿದ. ಲೇ ಸ್ಟುಪಿಡ್, ಇವಳು ಅವಳಲ್ಲ ಕಣೋ, ಇವಳಿಂದ ನಯಾ ಪೈಸೆ ಪ್ರಯೋಜನ ಇಲ್ಲ, ಯಾರನ್ನೋ ಕರೆದುಕೊಂಡು ಬಾ ಅಂದರೆ ಇನ್ನಾರನ್ನೋ ಕರೆದುಕೊಂಡು ಬಂದಿದೆಯಲ್ಲ, you bloody, ನಿಮಗೆ ಕೊಟ್ಟ ಒಂದು ಕೆಲಸನೂ ನಿಷ್ಠೆಯಿಂದ ಮಾಡೋಕ್ಕಾಗಲ್ಲ ಅಲ್ವಾ ಎಂದು ಆ ಕಡೆಯಿಂದ ಹೆಣ್ಣಿನ ಧ್ವನಿಯೊಂದು ಕೇಳಿತು. ಕೋಪ ಸ್ಪಷ್ಟವಾಗಿ ಕಾಣುತ್ತಿತ್ತು ಆ ಧ್ವನಿಯಲ್ಲಿ. ಸಾರಿ ಬಾಸ್ ಎಂದವನಿಗೆ ಮತ್ತಷ್ಟು ಬೈದು, ಇವಳನ್ನು ಯಾವುದಾದ್ರೂ ರೋಡಲ್ಲಿ ಬಿಸಾಕಿ, ಒಂದು ಅವನು ಆಯ್ಕೋತಾನೆ, ಒಂದು ವಾರ ಬೆಂಗಳೂರಿನ ಆಚೀಚೆ ಕಾಣಿಸಬೇಡಿ ಎಂದು ಫೋನ್ ಕರೆ ತುಂಡರಿಸಿದರು. ಏನೋ ಮಗ, ತಪ್ಪಾದ ಹುಡುಗಿ ಕರೆದುಕೊಂಡು ಬಂದಿದ್ದೀವಲ್ಲ ಎಂದು ಒಬ್ಬ ಹೇಳಲು ಮೈಥಿಲಿಯನ್ನೇ ವಿಚಿತ್ರವಾಗಿ ನೋಡುತ್ತಾ, ತಪ್ಪಾಗಿರೋ ಹುಡುಗಿ ಆದರೇನು ಮಗ, ಹುಡುಗಿ ಅಲ್ವಾ ಎಂದು ತನ್ನ ನಾಲಿಗೆಯ ಹೊರಚಾಚುತ್ತಾ ಮೈಥಿಲಿಯತ್ತ ಧಾವಿಸಿದ ಒಬ್ಬ. ಅಷ್ಟೇ, ಹೆದರಿ ಹೋದಳು ಅವಳು. ಲೋ ಮಗ, ಬೇಡ ಕಣೋ, ಬಾಸ್ ಊರೇ ಬಿಟ್ಟು ಹೋಗಿ ಅಂದಿದ್ದಾರೆ ಎಂದು ಮತ್ತೊಬ್ಬ ಅವನ ತಡೆಯಲು ಪ್ರಯತ್ನ ಮಾಡಲು, ಇರೋ, ನಾವು ಒಂದು ವಾರದಿಂದ ಯಾವ ಡೀಲ್ ಇಲ್ಲದೆ ಖಾಲಿ ಇದ್ವಿ, ಇಷ್ಟು ಚೆನ್ನಾಗಿರೋ ಹಣ್ಣು ತಿಂದು ಎಷ್ಟು ದಿನ ಆಗಿತ್ತು, ಒಳ್ಳೆ ಜಾಮೂನ್ ಥರ ಮೆತ್ತಗೆ ಇದ್ದಾಳೆ, ಎಷ್ಟು ಸ್ವೀಟ್ ಇದ್ದಾಳೋ ನೋಡಬೇಕು ಎಂದು ಅವನ ಕೈ ಬಿಡಿಸಿಕೊಂಡು ಮೈಥಿಲಿಯ ಅತಿ ಸಮೀಪ ಬಂದು ಕ್ರೂರವಾಗಿ ನಗುತ್ತಾ, ಬೇಡ ಅಣ್ಣ, ನಿಮಗೆ ನಾನೇನು ತೊಂದರೆ ಕೊಡಲ್ಲ, ಬಿಟ್ಬಿಡಿ ಎಂದು ಅಂಗಲಾಚಿದಳು. ಅದ್ಯಾಕೋ ಕಷ್ಟಗಳಿಗೆ ಅವಳಿಷ್ಟವೋ ದುರದೃಷ್ಟಕ್ಕೆ ಇಷ್ಟವೋ, ಎಲ್ಲ ನೋವುಗಳು ಅವಳನ್ನೇ ಅರಸಿ ಬರುತ್ತಿವೆ. ಅಣ್ಣ ತಂಗಿ ಸೆಂಟಿಮೆಂಟಾ, ಅದೆಲ್ಲ ವರ್ಕ್ ಆಗಲ್ಲ ಗೊತ್ತಾ ಎಂದು ಅವಳ ನಡುವ ಮೇಲೆ ಕೈಯಾಡಿಸಿದ. ಜೀವ ಹೋಗಬಾರದೆ ಎನಿಸುವ ಕ್ಷಣ ಅದು ಯಾವ ಹೆಣ್ಣಿಗಾದರೂ. ಮತ್ತೊಬ್ಬನ ಸುಖಕ್ಕೆ ತನ್ನ ದೇಹ ಬಲಿಯಾಗುವುದ ತಡೆಯಲಾಗದೆ ಅವನ ಕಾಲಿಗೆ ತನ್ನ ಕಾಲು ಬಳಸಿ ಒಡೆಯಲೆತ್ನಿಸಿದಳು. ಹೋ, ನನ್ನಿಂದ ತಪ್ಪಿಸಿಕೊಳ್ಳೋ ವ್ಯರ್ಥ ಪ್ರಯತ್ನವಾ? ಅದೆಲ್ಲ ಆಗಲ್ಲ ಜಾಮೂನ್ ಬೇಬಿ, ನೀನಿಲ್ಲಿರೋ ಪಾಕನ ಹಿರೇ ನಾನಿವತ್ತು ಬಿಡೋದು ಎಂದು ಅವಳ ಸೆರಗು ತೆರೆದ. ಭಯಗೊಂಡಿದ್ದ ಅವಳ ಮನದಿ ಮುಜುಗರವೂ ಜೊತೆಯಾಯಿತು. ವಾವ್, ಏನು ಮಸ್ತಾಗಿದ್ದಾಳೋ ಮಗ, ನಾನು ಮಿಸ್ ಮಾಡ್ಕೋತಿದ್ದೆ ಎಂದು ಹಿಂದೆ ನಿಂತವನು ಅವಳ ಬಳಿ ಬಂದ. ಪ್ಲೀಸ್ ಬಿಟ್ಬಿಡಿ, ನಾನು ಏನೂ ಮಾಡಿಲ್ಲ, ಪ್ಲೀಸ್ ನಿಮ್ಮ ಕೈ ಮುಗಿದು ಬೇಡ್ತೀನಿ, ಪ್ಲೀಸ್ ನನ್ನ ಬಿಟ್ಬಿಡಿ ಎಂದು ನಿಂತಲ್ಲೇ ಒದ್ದಾಡಿದಳು ಮೈಥಿಲಿ. ನೀನೇನೂ ಮಾಡಿಲ್ಲ ಚಿನ್ನ, ಆದರೆ ಇಷ್ಟು ಚೆನ್ನಾಗಿ ಯಾಕೆ ಇರೋದು ಎಂದು ಅವಳ ಕೊರಳ ಬಳಿ ಮುಖವಿಟ್ಟ. ಪ್ಲೀಸ್ ಬೇಡ ಎಂದು ಅವಳ ತಲೆಯಿಂದ ಅವನ ತಲೆಗೆ ಗುದ್ದಿದಳು. ಆ ರೌಡಿ ತಲೆಗೆ ಅಷ್ಟು ಪೆಟ್ಟಾಗದೇ ಇದ್ದರೂ ಅವನ ಅಹಂ ಕೆಣಕಿದಂತಾಗಿ, ಏನೇ ಮೆತ್ತಗಿದೀಯಾ, ಒಂಚೂರು ಆಟ ಆಡಿ ಬಿಡೋಣ ಅನ್ಕಂದ್ರೆ ನನ್ನ ಮೇಲೆ ಕೈ ಮಾಡ್ತೀಯಾ ಎಂದು ಅವಳ ಕೆನ್ನೆಗೆ ಒಂದರ ಮೇಲೊಂದು ಎಂಬಂತೆ ಎರಡು ಬಾರಿ ಹೊಡೆದ. ಕರುಣೆಯೇ ಇಲ್ಲದ ಕಟುಕನಂತೆ. ಇವಾಗ ನಿನ್ನ ಕೈ ಕಾಲು ಬಿಚ್ಚಿದ್ರೆ ಓಡೋಗ್ತೀಯಾ ಎಂದು ಅವಳ ಮುಡಿ ಹಿಡಿದು ಕೇಳಿದ ಒಬ್ಬ.
ಹ್ಞೂ, ಬಿಚ್ಚಿ ನೋಡು ಎಂದಳು ಬಂಡೆ ಧೈರ್ಯ ಮಾಡಿ. ತನ್ನ ಮಾನ ಉಳಿಸಿಕೊಳ್ಳಲು ಪರದಾಡುತ್ತಿದ್ದಾಳೆ ಅವಳು. ಸರಿ ಓಡು, ನಾನು ನೋಡ್ತೀನಿ ಎಂದು ಅವಳ ಕೈಕಟ್ಟು ಬಿಚ್ಚಿ ಕಾಲಿನ ಕಟ್ಟುಗಳ ಬಿಚ್ಚಿದ. ತಕ್ಷಣ ಅವನಿಗೆ ಒದ್ದು ಓಡಿದಳು. ಎತ್ತ ಹೋದರೂ ದಾರಿಯಿಲ್ಲ. ಒಂದೊಮ್ಮೆ ಕತ್ತಲಲ್ಲಿ ಗೋಡೆಗೆ ಹಣೆ ಹೊಡೆಸಿಕೊಂಡರೆ ಮತ್ತೊಮ್ಮೆ ಕತ್ತಲಲ್ಲಿ ಎಡವಿ ಬಿದ್ದಳು. ತಪ್ಪಿಸಿಕೊಳ್ಳಲೇಬೇಕು ಎಂಬ ಹುಚ್ಚು ಹಠದಿ ಆದ ಗಾಯಗಳು ಲೆಕ್ಕಿಸದೆ ಓಡತೊಡಗಿದಳು. ಸಿಗ್ತೇನೆ ದಾರಿ ಎಂದು ಕ್ರೂರವಾಗಿ ನಕ್ಕವ ಅವಳ ಮುಡಿ ಹಿಡಿದು ಬೆಳಕಿದ್ದಲ್ಲಿಗೆ ಎಳೆದು ತಂದು ಸಿಗ್ತೇನೆ ಎಂದು ಅವಳ ಕೆನ್ನೆಗೆ ಬೀಸಿ ಹೊಡೆದ. ಹೊಡೆದ ಏಟಿಗೆ ನೆರಕುಳಿದವಳ ಮೇಲೆ ಎರಗುತ್ತಾ ಮುಚ್ಕೊಂಡಿದ್ದಿದ್ರೆ ಇಷ್ಟು ನೋವು ಆಗ್ತಿತ್ತಾ, ಕಡಿಮೆ ಆಗ್ತಿತ್ತು ಎಂದು ಅವಳ ದೇಹವ ಬೇಕೆಂದೇ ಬಲವಾಗಿ ಹಿಂಸಿಸತೊಡಗಿದ. ಬೇಡ ಪ್ಲೀಸ್ ಎಂದು ಅವನ ಮುಖವ ಒತ್ತಿ ಹಿಡಿದು ದೂರ ತಳ್ಳಲು ಹೋದಾಗ ಒಂದೇ ಕೈಯಲ್ಲಿ ಅವಳ ಕೈ ಹಿಡಿದು ಬಿಟ್ಟ. ಈಗ ಆಟದಲ್ಲಿ ಮಜಾ ಬರೋದು ಎಂದು ಅವಳ ತುಟಿಗೆಡೆಗೆ ಸಾಗುವಾಗ ಅವನೆಡೆಗೆ ತೂರಿ ಬಂದವು ಒಂದಷ್ಟು ಇಟ್ಟಿಗೆಗಳು. ಯಾಕೆಂದರೆ ಗೋಡೆಯನ್ನೇ ಹೊಡೆದುಕೊಂಡು ಬಂದಿದ್ದ ಅವಳ ಗಂಡ ಮಹಾನ್ ಗರ್ವಿಷ್ಠ. ಲೋ ಮಗ, ವಸಿಷ್ಠ ಬಂದ ಕಣೋ ಎಂದು ಇಷ್ಟೊತ್ತು ಅವರ ನೋಡುತ್ತಾ ನಿಂತಿದ್ದವ, ಛೆ ನಿನ್ನಿಂದಾನೇ ಕಣೆ ಟೈಮ್ ವೇಸ್ಟ್ ಮಾಡಿದೆ ಎಂದು ತಮ್ಮ ಕೋಪವ ಮೈಥಿಲಿ ಮೇಲೆ ಹಾಕಿ ಅವಳ ಕುತ್ತಿಗೆಯ ಒತ್ತಿದ. ಕಚಡ ನನ್ನ ಮಗನೇ, ಬಿಡೋ ಅವಳನ್ನ ಎಂದು ಕೂಗಿ ಒಂದೇ ಒದೆತಕ್ಕೆ ಅವನ ಉರುಳಿಸಿದ ವಸಿಷ್ಠ. ನೆಲದ ಮೇಲೆ ಬಿದ್ದವಳು ಕೆಮ್ಮುತ್ತಾ ಎದ್ದು ಕುಳಿತು ತನ್ನ ಸೀರೆಯ ಮೈತುಂಬ ಹೊದ್ದುಕೊಂಡಳು. ಭಯದಲ್ಲಿ ಅವಳ ಕಾಲುಗಳೆರಡೂ ನಡುಗುತ್ತಿವೆ. ಬದುಕುತ್ತೇನೋ ಇಲ್ಲವೋ ಎಂದು ಅವಳಿಗೆ ತಿಳಿದಿರಲಿಲ್ಲ. ಇದೇ ಕೈ ಅಲ್ವಾ ಅವಳ ಮುಟ್ಟಿದ್ದು ಎಂದು ಅಲ್ಲೇ ಬಿದ್ದಿದ್ದ ಇಟ್ಟಿಗೆ ತೆಗೆದುಕೊಂಡು ಅವಳ ಬಲಗೈಯ ಜಜ್ಜಿಯ ಬಿಟ್ಟ. ಐದು ಬೆರಳುಗಳು ಕೆಲಸಕ್ಕೆ ಬಾರದಷ್ಟು ಜಜ್ಜಿದ. ಇನ್ನೊಬ್ಬ ಓಡಿ ಹೋಗುವ ಪ್ರಯತ್ನ ಮಾಡಿದಾಗ ಇಟ್ಟಿಗೆಯನ್ನೇ ಬೀಸಿ ಎಸೆದ. ಅದು ಅವನ ತಲೆಯ ತಲುಪಿ ಅವನು ಮುಗ್ಗರಿಸಿದ. ಅಮ್ಮ ಎಂದರುಚುತ್ತಿದ್ದ ಆ ರೌಡಿ ವಸಿಷ್ಠ ಪ್ರತಿ ಬಾರಿ ಹೊಡೆಯುವಾಗ ಅವನ ಕೂಗು ಇವನ ಕರ್ಣಗಳ ತಲುಪಲೇ ಇಲ್ಲ. ಯಶವಂತ್ ಪೊಲೀಸರೊಟ್ಟಿಗೆ ಬರುವ ವೇಳೆಗೆ ಇಬ್ಬರು ಮುಕ್ಕಾಲು ಭಾಗ ಸತ್ತಿದ್ದರು. ಕೋಪಿಷ್ಠನ ಕೋಪಕ್ಕೆ ಬಲಿಯಾಗಿದ್ದರು ಅವರು. ಸರ್ ಬಿಟ್ಬಿಡಿ ಸಾಕು, ಇವರನ್ನು ನಾವು ನೋಡ್ಕೋತೀವಿ ಎಂದು ಯಶವಂತ್ ಬಿಡಿಸಿ ಅವರನ್ನು ಎಳೆದುಕೊಂಡ. ಅವರಿಬ್ಬರು ಬದುಕುವುದೇ ಅನುಮಾನವಿತ್ತು. ಇರೋ ಬರೋ ಎಲ್ಲ ಕೇಸ್ ಇವರ ಮೇಲೆ ಬರಬೇಕು. ಅಪ್ಪಿತಪ್ಪಿ ನನ್ನ ಹೆಂಡತಿ ಹೆಸರು ಆಚೆ ಬಂದರೆ ನೀವ್ಯಾರೂ ಇರಲ್ಲ, ಗಾಟ್ it? ಇದರಲ್ಲಿ ಅವಳ ಹೆಸರು ಬರಬಾರ್ದು ಎಂದು ಅರಚಿದಾಗ ತಲೆ ಆಡಿಸಿ ನಡೆದರು ಎಲ್ಲ. ಮೂಲೆಯಲ್ಲಿ ಬಿಕ್ಕುತ್ತಿದ್ದವಳ ಬಳಿ ಹೋದ. ಇರುವ ಕೋಪವೆಲ್ಲ ಒಟ್ಟುಗೂಡಿಸಿಕೊಂಡು, ಏನೇ ಇದೆ ನಿನ್ನ ತಲೆಯಲ್ಲಿ? ನಿನ್ನ ಹುಡುಕೋದೇ ನನ್ನ ಕೆಲಸ ಮಾಡ್ಕೋಬೇಕಾ ನಾನು? ಚಿನ್ನು ಜೊತೆ ಇದ್ದೆ ಅಲ್ವಾ? ಅವರು ಬಂದಾಗ ಅರಚೋಕೆ ಏನೇ ಆಗಿತ್ತು ನಿನಗೆ? ಬಾಯಲ್ಲಿ ಮಣ್ಣು ತುಂಬ್ಕೋತಿದ್ದ? ನಾನು ಬರದೆ ಹೋಗಿದ್ರೆ ಏನಾಗ್ತಿತ್ತು ಅನ್ನೋ ಅರಿವಿದೆಯಾ ನಿನಗೆ ಎಂದು ಜೋರಾಗಿ ಕೂಗುತ್ತಾ ಅವಳ ಮೇಲೆ ಕೈ ಎತ್ತಿದ. ತಕ್ಷಣ ಅವನ ತಬ್ಬಿ ಅವನ ಎದೆಗೂಡು ಸೇರಿ ಅಳತೊಡಗಿದಳು. ಆ ಕ್ಷಣದಲ್ಲಿ ಅವಳಿಗೆ ಉಳಿದ ಭರವಸೆಯ ಹೆಸರೇ ವಸಿಷ್ಠ. ಅವಳ ಅಳು ನೋಡಿ ಅವನ ಕೋಪ ಸರ್ರನೆ ಇಳಿದಿತ್ತು. ಅವಳೆಷ್ಟು ಹೆದರಿದ್ದಾಳೆಂದು ಅವಳ ಹಿಡಿತವೇ ತಿಳಿಸಿತ್ತು. ಅಷ್ಟೊಂದು ಗಟ್ಟಿಯಾಗಿ ತಬ್ಬಿದ್ದಾಳೆ. ನಾನಿವತ್ತು ಬದುಕೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಅಪ್ಪ ನನ್ನ ನೋಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ನೀವು ಬರಲ್ಲ ಅಂತ ತಿಳಿದಿದ್ದೆ. ನನ್ನ ಜೀವ ಉಳಿಸಿದ್ರಿ ಸರ್ ಎಂದು ಬಿಕ್ಕುತ್ತಾ ನುಡಿದವಳ ತಲೆಗೆ ಅವನ ಕೈಗಳು ಸೇರಿದವು.
ಏನಾಗಲ್ಲ, ಈಗ ನಾನು ಬಂದಿದ್ದೀನಿ ಅಲ್ವಾ, ಬಾ ಮನೆಗೆ ಹೋಗೋಣ ಎಂದು ಅವಳ ತಲೆ ಸವರಿದ. ಅತ್ತಲಿಂದ ಮಾತೇ ಇಲ್ಲ. ತುಂಬ ಹೆದರಿದ್ದ ಕಾರಣ ಪ್ರಜ್ಞೆ ತಪ್ಪಿ ಬಿಟ್ಟಿದ್ದಾಳವಳು. ಅವಳ ಮೊಗ ನೋಡಿದವ ಕೆಂಪಾಗಿದ್ದ ಅವಳ ಕೆನ್ನೆಯ ನೋಡಿ ಮತ್ತಷ್ಟು ಕೋಪಗೊಂಡು ಅವಳ ತೆಕ್ಕೆಗೆ ತೆಗೆದುಕೊಂಡು ನಡೆದ. ಕಾರ್ನಲ್ಲಿ ತನ್ನ ಪಕ್ಕದಲ್ಲಿ ಅವಳ ಮಲಗಿಸಿದ. ತಾನು ಡ್ರೈವ್ ಮಾಡುವಾಗ ಅವಳ ನೋಡುತ್ತಲೇ ಇದ್ದ. ಅದೆಷ್ಟು ಹೆದರಿದ್ದಾಳೆ ಇವಳು ಎಂದು ಯೋಚಿಸುತ್ತಲೇ ಇದ್ದ. ಪದೇ ಪದೇ ಕಷ್ಟಕ್ಕೆ ಸಿಲುಕಿದವಳ ನೋಡಿ ಮರುಕ ಹುಟ್ಟಿತವನಿಗೆ. ತನ್ನ ತಂಗಿ ಬಂದಾಗಿನಿಂದ ಅವಳ ಕಡೆಗೆ ನೋಡಿಯೇ ಇಲ್ಲ ಎಂಬುದರ ಅರಿವಾದಾಗ ತನ್ನನ್ನು ತಾನೇ ಅಳೆದುಕೊಂಡ. ಅವಳ ನೋಡುತ್ತಲೇ ಮನ ತಲುಪಿದವ ಪ್ರಜ್ಞೆ ತಪ್ಪಿದವಳ ತೋಳಲ್ಲಿ ತೆಗೆದುಕೊಂಡು ಒಳ ನಡೆದ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ.